ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಅಯ್ಯೋ ಚೆನ್ನಾಗಿದ್ದೀನಿ ಅಂದ್ಕೊಳ್ತೇನೆ. ಹಾಗೆ ಇವತ್ತು ಶನಿವಾರ, ಶನಿವಾರ ದಿನ ಇವತ್ತು ಬದಿಯಡ್ಕದಲ್ಲಿ ಸಂತೆ. ಹಾಗೆ ಇವತ್ತು ನಾವು ಸಂತೆಗೆ ಹೋಗ್ತಾ ಇದ್ದೇವೆ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಹಾಗೆ ನೀವು ಮೆಂಬರ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ನಾವು ಸಂತೆಗೆ ಹೋಗಿ ಬರೋಣ. ನೋಡಿ, badiyadka town ತಲುಪಿತು.
ಎಲ್ಲಿಡೋದು ಗಾಡಿ?
ಸಂತೆ ಹತ್ರ ತುಂಬ ಗಾಡಿ ವೆಹಿಕಲ್ಗಳಿದ್ದಾವೆ. ರಾತ್ರಿ ಆಗಿದೆ. ನಾವು ಹೋಗುವಾಗ 7 ಗಂಟೆ, 7:15ಕ್ಕೆ ನಾವು ಹೋದ್ವಿ ಸಂತೆಗೆ. ಮಳೆ ಇತ್ತು ಮಾರ್ನಿಂಗ್ ಫುಲ್, ಹಾಗೆ ಮಾರ್ನಿಂಗ್ ಹೋಗ್ಲಿಕ್ಕೆ ಆಗಲಿಲ್ಲ. ಹಾಗೆ ಇಲ್ಲಿ ನೋಡಿ ಸಂತೆಗಳೆಲ್ಲ. ತುಂಬ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ವೀಡಿಯೋ ಮಾಡುವ ಅಂತ ಮಾಡಿದೆ. ಅದು ತುಂಬ ರಶ್ ಇತ್ತು ಸಂತೆಯಲ್ಲಿ, ಹಾಗೆ ತುಂಬ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ.
ತರಕಾರಿ ಇಲ್ಲಿ ಉಂಟು.
ಮತ್ತು ಮಳೆ ಸಹ ಬರ್ತಿತ್ತು, ಮಕ್ಕಳು ಸಹ ಇತ್ತು ಕೈಯಲ್ಲಿ, ಹಾಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ.
ಕೊಳ್ಳಿ ಯಾವುದು? ಓ ಭಾರತ.
ಓ, ಎಲ್ಲ ಹಾಳಾಗಿ.
ಇಲ್ಲೆಂತಿಲ್ಲ, ಇಲ್ಲಿ ಮೀನು
ಮೀನು ಬೇಕು ಒಣಗಿ.
ಒಣಗಿದ ಮೀನು, ಹೌದು, ಒಳ್ಳೆ. ಇದು ಹಸಿಯ.
ಪುಳಿಪಾರ, ಮುಳ್ಳ, ತರಂಡಿ, ಬಟ್ಟೆ, ನೆತ್ತಲಿ.
ನೀರಾಗಿದೆ. ನಮಗೆ
ಕಡುವಪಾರೆ.
ಅದು ಸಾರು ಸಣ್ಣದು.
ಧನ್ಯವಾದ.
ಕೈ ತಮಗು.
ನೀರು
ಮುಳ್ಳದು.
ಇದೊಂದು.
ಇದು ನಂಗೆ.
ಇದೊಂದು ನಂಗಿಲ್ಲ. ಅದು ಮಾತ್ರ ಇಲ್ಲ ನಂಗೆ.
ನಂಗೆ ಇದನ್ನು ಇದು ചെറുത്.
ಇದಾ?
ಅಲ್ಲ, ಇದು ಇಡ ಅಪ್ಪರ್ತ ಸರಿ ಸರಿ. 50 ರೂಪಾಯಿ ಕಾಸಿಲ್ಲ, ಉಪ್ಪು ಕೊರವುಳ್ಳದ.
ಇದಾಗಿದೆ.
ಏದಾಡ್ತಾನೆ?
ಭಾರತಕ್ಕ. ಸಾಂಬಾರು ಸೊಪ್ಪು, ಮಲ್ಲಿ ಸೊಪ್ಪು ಒಂದು ಕಟ್ಟ ಸಾಕು.
ಮಲ್ಲಿಗೆ ಹತ್ರ 50 ರೂಪಾಯಿ ಇದು ಸಾಂಬಾರು ಇಟ್ಟ.
ಹಾಗೆ ಸಂತೆ ಎಲ್ಲ ಮುಗಿಸ್ಕೊಂಬಂದು ಸಾಮಾನು ತರಕಾರಿ ಎಲ್ಲ ತಗೊಂಡ್ವಿ. ತುಂಬ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸ್ಕಿಪ್ ಮಾಡಿದ್ದೇನೆ. ಆದಷ್ಟು ವೀಡಿಯೋ ತಗೊಂಡಿದ್ದೇನೆ. ಇದು badiyadka town ನೋಡಿ, ಬಸ್ ಸ್ಟಾಪ್ ಆಚೆ ಚೆನ್ನಾಗಿದೆ town ನೋಡಿ. ಯಾರೆಲ್ಲ badiyadka town ನೋಡಿಲ್ಲ ನೋಡಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನ್ಯೂ ಮೆಂಬರ್ಸ್ ನೋಡ್ತಿದ್ರೆ.